ಸ್ವಾಮಿ ದೇವರು ಬೆಳಗುತ್ತಿ ತೀರ್ಥರಾಮೇಶ್ವರ ದೇವರು ಯಪ್ಪ ನಿಮ್ಮ ಹಿರಿಯರು ಎಂದ ನೋಡ್ರಿ ಸಾತ್ನೂರ ಪಡೇಕಲ ಗೌಡಿಕಿಗಳ ಮಾಡ್ತಿದ್ರು. ಆವಾಗ ನೂರ ಐವತ್ತೊಂದ ಕುರುಗಿ ಜಮೀನುಗಳ ಬಿಟ್ಟು ನಿಮ್ಮ ಹಿರಿಯರು ಆವಾಗ ತೊರೆಲಿಂಗದಲ್ಲಿ ಗ್ರಾಮಗಳ ಬಿಟ್ಟು ನಿಮ್ಮ ಅಜ್ಜಾರಿಂದ ನೋಡ್ರಿ ಯಗಟಿ ಗ್ರಾಮಕ್ಕೆ ಬರ್ತಿದ್ರು ಯಪ್ಪ. ಯಗಟಿ ಗ್ರಾಮಗಳ ಬಿಟ್ಟು ಅರುಂಡಿ ಗ್ರಾಮಕ್ಕೆ ಬರ್ತಿದ್ರು. ಗ್ರಾಮಕ್ಕೆ ಬಂದು ನಿಮ್ಮ ಅಜ್ಜಾರಿಂದ ನೋಡ್ರಿ ಆವಾಗ ಗೌಡಿಕೆಗಳ ಪಡೆದು ಬಿಟ್ಟು ನಿಮ್ಮ ಅಜ್ಜಾರಿಂದ ನೋಡ್ರಿ ಯಪ್ಪ ಸಾವಿರದ ಐದ್ನೂರ ತೊಂಬತ್ತನೇ ಇಸ್ವಿಲಿ ನಳ್ಳನಕೊಪ್ಪ ಗ್ರಾಮಕ್ಕೆ ಬಂದು ನಿಮ್ಮ ಹಿರಿಯರು ಆವಾಗ ಅರುಂಡಿ ಅವರ ಮಂತ ಆಂಧ್ರಮಿಸ್ಕೋದ್ರಂತ ನೋಡ್ರಿ. ಮೂಲ ಪುರುಷರು ದೊಡ್ಡ ಮಲ್ಲಪ್ಪಜ್ಜನವರ ಬಳಗದಲ್ಲಿ ಪರ್ವತಪ್ಪಜ್ಜ ಭರಮಪ್ಪಜ್ಜನವರು, ಭರಮಪ್ಪಜ್ಜನವರ ಬಳಗದಲ್ಲಿ ಪ ಎಲ್ಲಿ ನೋಡ್ರಿ ಇನ್ನ ಮಲ್ಲಪ್ಪಜ್ಜನವರ ಬಳಗದಲ್ಲಿ ನಾಗಪ್ಪಜ್ಜ ನಿಂಗಪ್ಪಜ್ಜನವರ ಚನ್ನಬಾಸಪ್ಪಜ್ಜನವರಂತ ನೋಡ್ರಿ. ನಿಂಗಪ್ಪಜ್ಜ ಭದ್ರವಜ್ಜಿ ಬಳಗಂತ ನೋಡ್ರಿ. ನಮ್ಮ ತಾಯಿ ಬಳಗದಲ್ಲಿ ಸೋಮಶೇಖರಪ್ಪನವರು ಚಿತ್ರಶೇಖರಪ್ಪನವರಂತ ನೋಡ್ರಿ. ವಿವೇಕಾನಂದಪ್ಪನವರು ನಿಂಗರಾಜಪ್ಪನವರು ಶಾಂತಪ್ಪನವರು ಎನ್ನ ಮಕ್ಕಳು ಪುಷ್ಪ ಸುಶೀಲಮ್ಮ ನಾಗರತ್ನಮ್ಮ ಶಕುಂತಲಮ್ಮ ಸೋಮಶೇಖರಪ್ಪನವರ ನೀಲಮ್ಮನವರ ಬಳಗ ಕವಿತಾ ಸವಿತಾ ದಿನೇಶ್ ಅಂತ ನೋಡ್ರಿ. ಕವಿತಾ ಚಿತ್ರಪ್ಪನವರು ಬಸಮ್ಮನವರು ಶಾರದಮ್ಮನವರ ಬಳಗ ಅಂತ ನೋಡ್ರಿ. ಚೆನ್ನೇಶಣ್ಣನವರು ಭುವನೇಶ್ವರಿ ಅಂತ ನೋಡ್ರಿ. ಯುವರಾಜ್ ಅಂತ ನೋಡ್ರಿ. ಪ ರಮೇಶಣ್ಣನವರ ಬಳಗ ವಿವೇಕಾನಂದಪ್ಪನವರ ಮಲ್ಲಮ್ಮನವರ ಬಳಗ ಸತೀಶ್ ಅಂತ ನೋಡ್ರಿ. ಮಧು ಅಂತ ನೋಡ್ರಿ. ಭವಿಷ್ಯ ಅಂತ ನೋಡ್ರಿ. ಪ ಸಂತೋಷಪ್ಪನವರು ಮಂಜುಳಮ್ಮನವರ ಬಳಗದಲ್ಲಿ ಯುಕ್ತ ಅಂತ ನೋಡ್ರಿ. ಪ ಇನ್ನು ನಿಂಗರಾಜಪ್ಪನವರ ಬಸಮ್ಮನವರ ಬಳಗ ಸೌಮ್ಯ ಭರತ್ ಅಂತ ನೋಡ್ರಿ. ಇನ್ನಲ್ಲಿ ನೋಡ್ರಿ ಶಾಂತ ನೋಡ್ರಿ. ಅನಂತ ಅನಂತ ಒಳ್ಳೇದಾಗುವುದು ಪಣ್ಣ ಸಾಲ ಮುಂತಾಂದಲ್ಲಿ ಮೇಲ ಮುಂತಾನಾಗಲಿ ಆ ಸ್ವಾಮಿಯನ್ನು. ಟೀ ಬಾಡೆ ಹೊಟ್ಟಿ ಕುಡ್ಕೊಂಡ್ ಬಂದ್ವಿ.